ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಕರೆಕ್ಟಿಕ್ ಒಂದು ಕರೆಕ್ಟಿಕ್ಕಲ್ಲ ಅಷ್ಟೇ ಬೆಂಗಳೂರು ಬಂದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ ಬಗ್ಗೆ ಚರ್ಚೆ ಸರ್ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ सर ಸರ್ 2.5 ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಹೇಳ್ಿರಾ ನೀನೇ ನೀನೇ ಕೇಳಿಬಿಡ್ತಾ ಇದೀಯಲ್ಲ ಅಲ್ಲ ಚರ್ಚೆ ಆಗ್ತಿದೆ ಅದೇ ತಾನ ವಿಷಯ ಸರ್ ಚರ್ಚೆ ಆಗ್ತಿದೆ ಅದೇ ತಾನ ವಿಷಯ ಸರ್ ಈಗ ಸರ್ ಲೀಡ್ ಏನು ಚರ್ಚೆ ಆಗಿದೆ ಅಂತ ಕಥೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿವೆ ಇಟ್ಸ್ ಓನ್ಲಿ ಸ್ಪೆಕ್ಯುಲೇಷನ್ ನೀವೇ ಸ್ಪೆಕ್ಯುಲೇಷನ್ ಊಟಾಕಿರೋರು ಸರ್ some of ಬಗ್ಗೆ ಮಾಹಿತಿ ತಗೊಂಡಿಲ್ಲ ಎಲ್ಲ

ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿರಲ್ಲ ನಾನು ಡೆಲ್ಲಾಗಿ ಆಗಿದೇ ಇಲ್ಲ ಯಾವಾಗ ನೀವೇ ಕೇಳೋದು ಡಲ್ ಡೆಲ್ಲಾಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗಲೂ ಡಲ್ ಆಗ ಡಲ್ ಆಗ ಪ್ರಶ್ನೆನೇ ಇಲ್ಲ ಗೊತ್ತಾಯ್ತಾ ಡಲ್ ಆಗೋದು ಇಲ್ಲ ಅತಿ ಖುಷಿನೂ ಪಡೋದು ಇಲ್ಲ ಯಾರು ಹೋಗ್ಲಿಪ್ಪ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಅದನ್ನೆಲ್ಲರು ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಮತ್ತೆ ನಾನು ಕೂಡ ಒಪ್ಕೊಬೇಕು ಡಿ ಕೆ ಶಿವಕುಮಾರ್ ಒಪ್ಕೊಬೇಕು ಕಾರ್ಗಿ ಅವರನ್ನ ಭೇಟಿ ಮಾಡಿದರೆ ಸರ್ ಅದೇನು ಪ್ರಸ್ತಾಪ ಆಯ್ತಾ ಇವಾಗ ಅಂತ ಇಲ್ಲ ಸರ್ ಆಸ್ ಹೈಕಮಾಂಡ್ ಸೆಟ್ ವೆನ್ ಆರ್ ದೇಕಿಂಗ್ ಡಿಸಿನ್ ಸರ್ ಇವ ಮೆತ್ತಮ್ ನಾವು ಫಾ ಒನ್ ಮಾರ್ ದನ್ ಒನ್ ಹವರ್ ಎರಿ ಬಡಿ ಸೆಲ್ಸ್ ಹೈಕಮಾಂಡ್ ಶು ಟೇ ದ ಡಿಶಿಶನ್ ಹೈಕಮಾಂಡ್ ಟೇಕ್ ಮೇನ್ ದಟ್ ಯಾವ ಡಿಸ್ಕಡ್ ಕಾರ್ಗೀಜಿ ಫಾರ್ ಒನ್ ಮಾರ್ ದೇನ್ ರನ್ ಹರ್ ಇಟ್ ಮೇನ್